ಡಿಸ್ಕ್ವಾಲಿಫೈ ಮಾಡ್ತೀವಿ ನೋಡಿ ನಾವು.
ಮಹಾಲಿಂಗೇಶ್ವರ, ಮಲೆನಾಡ ಗಿಡ್ಡ.
ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಹಾಗೂ ಮಲೆನಾಡ ಗಿಡ್ಡ ತಂಡ, ಇದು ಕೊನೆಯ ಕರೆ. ಬಂದು ಟಾಸ್ ಮಾಡ್ಕೊಳ್ಳೋಕೆ ಇಲ್ಲ ಅಂದ್ರೆ ಡಿಸ್ಕ್ವಾಲಿಫೈ ಮಾಡ್ತೀವಿ ನಾವು ನಿಮ್ ತಂಡವನ್ನ.
2 ನಿಮಿಷ ಮುಕ್ತಾಯ ಆದರೆ ಕಿಟದಳ್ಳಿ ತಂಡಕ್ಕೆ ಒಂದು ವಿಕೆಟ್ ಇಲ್ಲ. 2 ನಿಮಿಷಗಳ ಮುಕ್ತಾಯ. ಕಿಟದಳ್ಳಿ ತಂಡದವರಿಂದ ಒಂದು ವಿಕೆಟ್ಗಳು ಇಲ್ಲ.
2 ನಿಮಿಷ ಮುಕ್ತಾಯವಾದರೂ ಸಹ ಕಿಡದಳ್ಳಿ ತಂಡದಿಂದ ಒಂದು ಅಂಕವನ್ನು ಪಡೆದಿಲ್ಲ. ಹಾಗೂ ತಾವರ್ಗಿ ತಂಡದಿಂದ ಅತ್ಯುತ್ತಮವಾದ ತಪ್ಪಿಸುವಿಕೆ 0. ಮೊದಲನೇ ಅಂಕ ಕಿಡದಳ್ಳಿ ತಂಡಕ್ಕೆ.
ಜೆರ್ಸಿ ನಂಬರ್ 9 ಔಟ್ ಆಗಿದ್ದಾರೆ, ಒಂದು ವಿಕೆಟ್ ಕಿಟದಳ್ಳಿ ತಂಡಕ್ಕೆ. ಚೆನ್ನಾಗಿ ಆಟ ಆಡಿದ್ದಾರೆ ಜೆರ್ಸಿ ನಂಬರ್ 9. 2.5 ನಿಮಿಷ ತಪ್ಪಿಸಿ ಔಟ್ ಆಗಿದ್ದಾನೆ ಜೆರ್ಸಿ ನಂಬರ್ 9 ಆಟಗಾರ. ಜೆರ್ಸಿ ನಂಬರ್ 12 ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಒಂದು ವಿಕೆಟ್ ಅನ್ನು ಪಡೆದುಕೊಂಡಿದೆ ಕಿಟದಳ್ಳಿ ತಂಡ. 3 ನಿಮಿಷಗಳ ಮುಕ್ತಾಯ, ಆದರೆ ಒಂದೇ ವಿಕೆಟ್ ಪತನ ಮಾತ್ರ. 3 ನಿಮಿಷದಲ್ಲಿ ಕಿಟದಳ್ಳಿ ತಂಡದವರು ಒಂದು ಅಂಕವನ್ನು ಪಡೆದಿದ್ದಾರೆ.
ಕೇವಲ ಒಂದು ಅಂಕ ಮಾತ್ರ ಪಡೆದಿದ್ದಾರೆ ಕಿಡದಳ್ಳಿ ತಂಡದವರು.
ತಾವರಿಗೆ ಆಟಗಾರರು ಜೆರ್ಸಿ ನಂಬರ್ 2, ಜೆರ್ಸಿ ನಂಬರ್ 2 ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಕಿಡದಳ್ಳಿ ತಂಡದವರು ಹೆಚ್ಚಿನ ಶ್ರಮ ಹಾಕಬೇಕು, ನಿಮಗೆ ಅಂಕಗಳ ಅವಶ್ಯಕತೆ ಬಹಳ ಇದೆ. ಉತ್ತಮವಾದ ಒಳ್ಳೆ
ಕರೆಂಟ್ ಕರೆಂಟ್ ಕಲೆಕ್ಷನ್ ತೆಗ್ದಿರ್ಬೇಕಲ್ಲಿ.
ಕಿಡದಳ್ಳಿ ತಂಡದವರು ಇನ್ನು ಉತ್ತಮವಾಗಿ.
ಜೆರ್ಸಿ ನಂಬರ್ 12 ಒಳ್ಳೆ ಉತ್ತಮವಾಗಿ ಆಟ ಆಡ್ತಾ ಇದ್ದಾನೆ. ಎಲ್ಲರೂ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು. ಜೆರ್ಸಿ ನಂಬರ್ 12 ಉತ್ತಮವಾದ ಆಟಗಾರ. ಪ್ರೇಕ್ಷಕರು ಚಪ್ಪಾಳೆ ಮುಖಾಂತರ ಅವನನ್ನು ಸಹಕರಿಸಬೇಕು.
4 ನಿಮಿಷ ಮುಕ್ತಾಯ.
ಜೆರ್ಸಿ ನಂಬರ್ 12 ಉತ್ತಮವಾದ ಆಟಗಾರ. ಎಲ್ಲರೂ ಅವರಿಗೆ ಚಪ್ಪಾಳೆ ಮುಖಾಂತರ ಸಹಕರಿಸಬೇಕು.
ಕೀರ್ತಿ ಚಿಕ್ಕದಾದ್ರೂ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೆಂಬಂತೆ ಜರ್ಸಿ ನಂಬರ್ 12ರ ಹುಡುಗ ತುಂಬಾ ಅತ್ಯುತ್ತಮವಾಗಿ ಆಟವನ್ನು ಪ್ರದರ್ಶಿಸುತ್ತಿದ್ದಾನೆ.
ಸಣ್ಣ ಪಾಪು ಕೀರ್ತಿ ದೊಡ್ಡದು, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಐದು ನಿಮಿಷಗಳನ್ನು ಮಾತ್ರ.
ಈ ಆಟಗಾರನಿಗೆ ದಯವಿಟ್ಟು ಎಲ್ಲಾ ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಹಿರೇಕೆರೆಯಾಗ ಹಂಗ ಆಡಿನ.
ಜೆರ್ಸಿ ನಂಬರ್ 12 ಉತ್ತಮವಾಗಿ ಆಟ ಆಡಿದ್ದಾರೆ. ದಯವಿಟ್ಟು ಗ್ರಾಮಸ್ಥರೆಲ್ಲ ಚಪ್ಪಾಳೆ ಮುಖಾಂತರ ಸಹಕರಿಸಬೇಕು ಅವರಿಗೆ. ಉತ್ತಮವಾದ ಸಣ್ಣ ಪುಟಾಣಿ, 5 ನಿಮಿಷ ಆದ್ರೂ ಸಹ ಸಿಗುವ ಅವಶ್ಯಕತೆ ಇಲ್ಲ. ಜೆರ್ಸಿ ನಂಬರ್ 12 5 ನಿಮಿಷ ಪ್ರವೇಶಿಸಿದ್ದಾನೆ. ಉತ್ತಮ ರನ್ನರ್ ಜೆರ್ಸಿ ನಂಬರ್ 12 ತಾವರಿಗೆ ಆಟಗಾರ, ಸಣ್ಣ ಪುಟಾಣಿ. 9-5.
ಅನೌನ್ಸ್ಮೆಂಟ್ ಮಾಡ್ಬೇಕು ಸರ್.
ಈ ಮೂಲಕ ತಾವರ್ಗಿ ತಂಡ ವಿಜಯಶಾಲಿಯಾಗಿದೆ.
ಅನೌನ್ಸ್ಮೆಂಟ್ ಮಾಡ್ಸ.
ಏ ನೆಕ್ಸ್ಟ್ ಇನ್ನಿಂಗ್ಸ್ ಕೇಳ್ರಿ ಒಂದ್ರಂತ ಹಿಡ್ದಾಳ ಒಂದ್ರಂತ.
ಈ ಆಟದ ಮೂಲಕ ತಾವರ್ಗಿ ಎ ವಿಜಯಶಾಲಿಯಾಗಿದೆ. ಮುಂದಿನ ತಂಡ ಇದು
ಸರಿ, ತಾವರಿಗೆ ತಂಡವು ಎಷ್ಟು ಅಂಕಗಳಿಂದ ವಿನ್ ಆಯ್ತಪ್ಪ?
5 ಅಂಕಗಳಿಂದ ವಿಜೇತರಾಗಿದ್ದಾರೆ.
5 ಅಂಕಗಳಿಂದ ತಾವರಿಗೆ ತಂಡದವರು ವಿಜೇತರಾಗಿದ್ದಾರೆ. ಅವರಿಗೆ ಎಲ್ಲ ಗ್ರಾಮಸ್ಥರ ಧನ್ಯವಾದಗಳು. ಜೆರ್ಸಿ ನಂಬರ್ 12 ಉತ್ತಮವಾಗಿ ಆಟ ಆಡಿಸಿದ್ದಾರೆ.
ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಹಾಗೂ ಮಲೆನಾಡ ಗಿಡ್ಡ. ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಹಾಗೂ ಮಲೆನಾಡ ಗಿಡ್ಡ.
ಟಾಸ್ ಆಗಿಲ್ಲ ಅವ್ರದ್ದು.
ಈ ತಂಡದ ನಾಯಕರು ಬೇಗ ಟಾಸಿಗೆ ಬರಬೇಕು. ಇದು ಕೊನೆಯ ಕರೆ. ಮಂತೇಶ್,
ಯಾವ ಏನ್ ತಂಡದವ್ರು ಇದಾರೆ ಇಲ್ಲ ಅದ್ರಲ್ಲಿ?
ನಾನು
ಸರ್, ಯಾವ ತಂಡದವ್ರು ಇದಾರೆ?
ಅದರಿಂದ ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ಸ್ ಹಾಗೂ ಮತ್ತೂರು ಸ್ಪೋರ್ಟ್ಸ್ ಕ್ಲಬ್.
ಯಾವ ತಂಡದವ್ರು ಬಂದಾರಪ್ಪ ಈಗ ಟಾಸಿಗೆ?
ಯಾರೂ ಬಂದಿಲ್ಲ.
ಎರಡು ಟೀಮ್ ಡಿಸ್ಕ್ವಾಲಿಫೈ ಮಾಡೋರು. ಮುಂದಿನ ಕರಿ ಅವ್ರಿಗೆ ಈಗ ಅರ್ಧ ಗಂಟೆ ಹೇಳಕತ್ತಿ. ಯಾವ್ದಾರ ಒಂದ್ ಟೀಮ್ ಇಲ್ಲ ಅಂದ್ರೆ ಒಂದ್ ಟೀಮ್ ರಿಜೆಕ್ಟ್ ಮಾಡ್ಬಾರ್ದಾಗಿತ್ತು
ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ, ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಹಾಗೂ ಮಲೆನಾಡ ಗಿಡ್ಡ,
ಆರಿಕಟ್ಟಿ ಆರಿಕಟ್ಟಿ.
ಮಲೆನಾಡ ಗಿಡ್ಡ ಹಾಗೂ ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ತಂಡದ ನಾಯಕರು. ಇದು ಕೊನೆಯ ಕರೆ, ಇದು ಕೊನೆಯ ಕರೆ.
ಅವ್ರಿಗೆ. ಇನ್ನು 5 ನಿಮಿಷ ಟೈಮ್ ಕೊಟ್ಟೆ, ಇಬ್ರು ಡಿಸ್ಕ್ವಾಲಿಫೈ ಮಾಡ್ಬೇಕು.
ಒಂದ್ಸರಿ ಜನರ ರಿಯಾಕ್ಷನ್ ಕೇಳಪ್ಪ, ನೋಡಪ್ಪ.
ಸ್ಟಾರ್ಟ್ ಆದಾಗಿಂದ ಸಾರ್ಥ ಆಯ್ತು ಅವ್ರಿಗೆ.
ಬ್ರಹ್ಮಲಿಂಗೇಶ್ವರ ಮಲೆನಾಡ ಗಿಡ್ಡ ಟೀಮ್ಗಳು ಅದಿರ ಇಲ್ಲಪ್ಪ ನೀವು? ಅದಿರ ಟಾಸ್ ಬರ್ರಿ. ಮಲೆನಾಡ ಗಿಡ್ಡ ಬರುತ್ತಲ್ಲಪ್ಪ ಟೀಮ್. ಏ ಸೀಮಾಪೇಟೆ, ಸೀಮಾಪೇಟೆ ಹೆಸರು ಟೀಮ್ ಎಲ್ಲೈತೆ? ಎಲ್ಲಿ ಹೆಸರು ಬರ್ತೀವಿ ಗೊಂಜಾಲ ನೋಡು. ಮುಂದಿನ ಟೈಮ್ ಏನು ಸರ?
Hostel boys Mattur sports club.
ಅದು ಎರಡು ಟೀಮ್
ಈ ತಂಡದ ನಾಯಕರು ಇಲ್ಲಿ ವೇದಿಕೆ ಹತ್ರ ಬರಬೇಕು. ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ಸ್.
ಮುಂದಿನ ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ ಆ ಟೀಮ್ ಐತನಪ್ಪ.
ಮತ್ತೂರ್ ಸ್ಪೋರ್ಟ್ಸ್ ಕ್ಲಬ್
Ettinahalli hostel boy,
Mattur sports club, Mattur sports club ತಂಡದ ನಾಯಕರಲ್ಲಿ ವೇದಿಕೆ ಹತ್ರ ಬರಬೇಕು.
Mattur sports club.
ಸಿಂಹಪೇಟೆ ನಿಮ್ ಟೀಮ್ ಎಲ್ಲಿದೆಯಪ್ಪ? ಟೀಮ್ ಇಂಡಿಯಾ ಸಿಂಹಪೇಟೆ.
ಹೌದೌದು. ಹಾಂ ಅಣ್ಣ, ಸ್ಟಾರ್ಟ್ ಆಗೈತಿ, ಟೀಮ್ ಬರ್ತದವು.
ಮತ್ತೂರು ಟೀಮ್ ನಾಯಕ ಬರ್ರಪ್ಪ ಇಲ್ಲಿ.
ಸ್ಟಾರ್ಟ್ ಆಗೈತಣ್ಣ, ಈಗ ಸ್ಟಾರ್ಟ್ ಆಗೈತಿ.
ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ಸ್.
ಮುಂದಿನ ಪಂದ್ಯ ಪ್ರಾರಂಭವಾಗುವುದು. ಸ್ವಲ್ಪ ವೇಟ್ ಮಾಡಿ, ಯಾರ್ಯಾರು ಲೈವ್ ಓದಿರಲ್ಲ ವೇಟ್ ಮಾಡಿ. ಇನ್ನೇನು 5 ನಿಮಿಷ.
ಹೋಗಿ ಅನೌನ್ಸ್ ಮಾಡಿಸಿ ಬರೋದು. ಟೀಮೇ ಬಂದಿಲ್ಲ.
ನಾಗರಾಜ್ ಗುರುವಳ್ಳಿ ಎಲ್ಲೈತಪ್ಪ ನಿಮ್ಮ team India team? Cash copy ಹಾಕ್ಬೇಕು ಇಲ್ಲಿ ಮೋಟ್ರ್ ತಗೊಂಡು ಬನ್ನಿ.
ನಿಮ್ಮ ಟೀಮ್ ಮಲ್ಲಿಕಾರ್ಜುನ.
ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಮಲೆನಾಡ ಗಿಡ್ಡ, ಇದು ಕೊನೆಯ ಕರೆ. ಇನ್ ಆಮೇಲೆ ಬಂದು ಆಡ್ತೇವೆ ಅಂದ್ರೆ ನಿಮ್ಗೆ ಆಟ ಆಡ್ಸಂಗಿಲ್ಲ ನಾವು. ಇದು ಕೊನೆಯ ಕರೆ ನಿಮಗೆ.
ಬ್ರದರ್ ಇದ್ದೀರಾ? ಹಾ ಹೇಳಿ ಬ್ರೋ. ಹಾ ಇಲ್ಲೇ ಗ್ರೌಂಡ್ನಾಗ ಅದು, ಹೇಳಿ ಬ್ರೋ.
Ettinahalli hostel boys Mattur sports club
Nagaraj Gurole
ಇವ್ರಿಗೂ ಕೊನೆಯ ಕರೆ ಇದು.
ಬಾರಪ್ಪ ಇಲ್ಲಿ.
ಹ್ಞೂನಪ್ಪ, ಅದನಪ್ಪ, ಇಲ್ಲೇ ಅದನ.
ನಮ್ಮೂರ ಟೀಮ್.
ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಮಲೆನಾಡ ಗಿಡ್ಡ ಇದು ಕೊನೆಯ ಕರೆ. ಬರ್ಲಿಲ್ಲ ಅಂದ್ರೆ ಡಿಸ್ಕ್ವಾಲಿಫೈ ಮಾಡ್ತೇವೆ. ಎತ್ತಿನಹಳ್ಳಿ ಬ್ರಹ್ಮಲಿಂಗೇಶ್ವರ ಮಲೆನಾಡ ಗಿಡ್ಡ ಈ ಎರಡು ತಂಡದಲ್ಲಿ ಯಾರು ಒಬ್ರು ಇಲ್ಲಿ ಬರ್ತೀರಿ ಅವ್ರ ದೇಶದ ಅಂತ ಘೋಷಣೆ ಮಾಡ್ತಾರೆ ನಾವು. ಇದು ಕೊನೆಯ ಕರೆ.
ಇವ್ರು ಬರಲ್ಲ, ಆಟ ಆಡಲ್ಲ.
ಎರಡು ಟೀಮ್ ಬರ್ಲಿಲ್ಲ ಅಂದ್ರೆ ಎರಡು ಟೀಮ್ ಡಿಸ್ಕ್ವಾಲಿಫೈ ಮಾಡಿ ಮುಂದಿನ ತಂಡ ಆಡುತ್ತೇವೆ. ಮಾಡ್ಬೇಕಾ? ಹಾ ಸರಿ, ಓಕೆ.
ಮುಂದಿನ ಸೇವೆ ಹಾಸ್ಟೆಲ್ ಬಾಯ್ಸ್ ಎತ್ತಿನಹಳ್ಳಿ. ಮುಂದೆ ಯಾರಪ್ಪ ಗೊತ್ತಿಲ್ಲ.
ಮುಂದಿನ ಕರೆ Ettinahalli hostel boys Mattur sports club. Ettinahalli hostel boys ಅವರು ಇಲ್ಲನಪ್ಪ. ಎತ್ತಿನಹಳ್ಳಿ ಹಾಸ್ಟೆಲ್ ಬಾಯ್ಸ್ ಅವರು ಇಲ್ಲ. ನೀವರ ಆಡೋದಿಲ್ಲ.
ಮತ್ತೂರು ತಂಡದ ಆಟಗಾರರು ಬರ್ರಿಪ್ಪ ಇಲ್ಲಿ. ಯಾವುದೇ ಟೀಮ್ ಬರ್ಲಿಲ್ಲ ಅಂದ್ರ ನೆಕ್ಸ್ಟ್ ಬಂದಿರೋ ಟೀಮಿಗೆ ನಾವು ವಿನ್ನರ್ ಅಂತ ಘೋಷಣೆ ಮಾಡಿ ಮುಂದಕ್ಕೆ ಹೋಗೋವಿ. ಮತ್ತೂರು ತಂಡದ ಆಟಗಾರರು ಬೇಗನೆ ಬರ್ಬೇಕು ಗ್ರೌಂಡ್ಗೆ.
ದಯವಿಟ್ಟು ಆಟಗಾರರ ಹೆಸರು ಬರ್ಸಿ ಯಾಕೆ ಹೊರಗಡೆ ಇದ್ದೀರಪ್ಪ ನೀವು? ಇಲ್ಲಿ ಆರಿಕಟ್ಟರ ಎರಡು ಟೀಮ್ ಮಾಡ್ಕೊಂಡು ಆಡಾಕತ್ತಾರ, ಅವ್ರು ಆಡಾಡ್ಸ್ಬೇಕು. ನಾವು ಆರಿಕಟ್ಟರ ಎರಡು ಟೀಮ್ ಮಾಡ್ಕೊಂಡು ಆಡ್ಸಕತ್ತಾರ, ಅವ್ರು ಆಡ್ಸೋಡ್ರಿ. ನೀವು ಹೆಸರು ಬರ್ಸಿ ಬರ್ರಿ ಹೊರಗಡೆ ಏನ್ ಮಾಡ್ಬೇಕು ಇಲ್ಲಿ? ನೋಡ್ರಿ, ಎರಡು ಟೀಮ್ ಮಾಡಿ. ಅಲ್ಲ, ಆಟಗಾರರು ಯಾಕೆ ಹೆಸರು ಬರ್ಸಿದೀರಿ? ನಾವು ಪುರುಷರು ಬಿಟ್ಟು ಮಹಿಳೆಯರು ಇಲ್ಲಪ್ಪ, ಎಷ್ಟು ಕಷ್ಟ ಆಯ್ತು. ಬರ್ಸಿ ಬರ್ಸಿ ಅಲ್ಲಿ ಟೀಮ್ ಇಲ್ಲ ಹೋದ್ರೆ.
ಮತ್ತೂರು ತಂಡದ ಆಟಗಾರರು ಬಂದಾರ ಇಲ್ಲಿ.
ಇನ್ನೊಂದು 5 ನಿಮಿಷದಲ್ಲಿ ಮತ್ತೆ.
ಎಲ್ಲ ಆಟಗಾರರಲ್ಲಿ ವಿನಂತಿ, ನಿರ್ಣಾಯಕರ ತೀರ್ಮಾನವೇ ಅಂತಿಮ ತೀರ್ಮಾನ.
ಈಗಾಗಲೇ ಟೀಮ್ಗಳು ಬಂದು ಹೆಸರು ಬರುತ್ತೆ ಹಾಗೆ ಕುತ್ಕೊಂಡಿದ್ರೆ ಆಮೇಲೆ ಬಂದ್ರೆ ನಾವು ಹೆಸರು ಬರ್ಕೊಳಂಗಿಲ್ಲ, ಯಾವ ಕಾರಣಕ್ಕೂ ಹೆಸರು ಬರ್ಕೊಳಂಗಿಲ್ಲ. ಇದು ನಿಮಗೆ ಕೊನೆ ಹೇಳಿಕೆ ನಿಮಗೆ.
ಸೆಕೆಂಡ್ ಹ್ಯಾಂಡ್
ಹೆಸರು ಯಾರು ಬರ್ಸಿದಾರೆ ಈಗಾಗಲೇ ಅವ್ರನ್ನಷ್ಟೇ ಬರ್ತದ.
ಇಲ್ಲಿ ಸ್ವಲ್ಪ ಗೆರೆ ಬಿಟ್ಟು ಕುತ್ಕೊಳ್ರಪ್ಪ ನೀವು. ಖಾಲಿ ಜನ ಗ್ರೌಂಡ್ ಬಿಟ್ಟು ಹೊರ ಬರ್ರಿ, ಆಟ ಆಡ್ಸಕ್ ತೊಂದರೆ ಕೊಡ್ಬೇಡ್ರಿ. ಎರಡು ಆರಿಕಟ್ಟಿ ತಂಡಗಳು, ಯಾರು ಗೆದ್ರು ಖುಷಿನೇ. ಎಲ್ಲರೂ ಆಟವನ್ನು ಆಟದ ತರ ಆಟ ಆಡಿ.
ಏ ಮನೋಜ, ಏ ನೀ ಸೆಕೆಂಡ್ ಎಂಟ್ರಿ ಬರ್ರೆ ಬರ್ರೆ. ನಮ್ಮ ಹುಡುಗರು ಇನ್ನೂ ಟೀಮ್ ಸೆಟ್ ಆಗಿಲ್ಲ.
ಮುಂದಿನ ಪಂದ್ಯ ಬ್ರಹ್ಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಆರಿಕಟ್ಟಿ, ಆರಿಕಟ್ಟಿ ಬಿ.
ನೆಕ್ಸ್ಟ್ ಮ್ಯಾಚ್ ಬೇಗ ರೆಡಿ ಇರ್ಬೇಕು ಕ್ಯಾಪ್ಟನ್ಗಳು.
ಆರಿಕಟ್ಟಿ ಕೆಜಿಎಫ್.
ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು ಆಟಗಾರನ, ನಮ್ಮೂರಿನ ಪ್ರತಿಭೆಗಳು. ಇರ್ಲಿ ಇರ್ಲಿ, ಆಡ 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 ಆಡ. ಉತ್ತಮವಾದ ತಪ್ಪಿಸುವಿಕೆ.
ಏ ಎದೆ ನಿಂತ ಕುದಿಯರಪ್ಪ, ಇಲ್ಲಿ ಯಾರು ನಿಲ್ಲಂಗಿಲ್ಲ.
ಪ್ರೋತ್ಸಾಹಿಸಬೇಕು. ಏ ತೊಂದ್ರೆ ಬರ್ರಿ, ಹೊರಬಾಕ ಬರ. ಒಂದ್ ನಿಮಿಷ ಆಗ್ಲಿ, ಎಕ್ಸೈಸ್ ಮಾಡೋಣ. ನೀನು ತಮ್ಮ ಚಪ್ಪಾಳೆ ಹೊಡಿಬೇಕು ಆಟಗಾರರು. ಆಟಗಾರರಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಮುಂದಿನ ಪಂದ್ಯ ಬ್ರಹ್ಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ಆರಿಕಟ್ಟಿ, ಆರಿಕಟ್ಟಿ ಬಿ.
ಯಾರು ವಿಸಿಲ್ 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 ನಾಯಕರು ಬರ್ಬೇಕು.
ತಂಡದ ನಾಯಕರು ವೇದಿಕೆ ಹತ್ರ ಬರಬೇಕು.
ಉತ್ತಮವಾದ ರನ್ನಿಂಗ್. ಜರ್ಸಿ ನಂಬರ್ 8 ಉತ್ತಮವಾದ ರನ್ನಿಂಗ್ ಮಾಡ್ತಾ ಇದ್ದಾನೆ. ಓಡ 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 ಓಡಲೇ.
ಬ್ರಹ್ಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ನಾಯಕ ಇಲ್ಲಿ ಬರ್ಬೇಕು, ವೇದಿಕೆ ಹತ್ರ ಬರ್ಬೇಕು.
ಸಿಂಹಪೇಟೆ ಎಕ್ಸ್ಚೇಂಜ್
ಆರಿಕಟ್ಟಿ ಬಿ ತಂಡದ ನಾಯಕನು ವೇದಿಕೆ ಹತ್ರ ಬರ್ಬೇಕು.
ಔಟ್. ಟೀಮ್ ಇಂಡಿಯಾ ಒಂದನೇ ವಿಕೆಟ್ ಗಳಿಸಿದೆ. ಮಾತಂಗೇಶ್ವರಿ ತಂಡದ ಆಟಗಾರರು ಉತ್ತಮವಾದ ರನ್ನಿಂಗ್ ಮೂಲಕ ತಮ್ಮ ಪ್ರತಿಭೆಯನ್ನು ತೋರಿಸುತ್ತಿದ್ದಾರೆ. ಉತ್ತಮವಾದ ಫೋಲ್ಡ್ ಕುಮಾರ್ ಜಲಂನ.